ಚಂದ್ರಸುತ ಬುಧದೇವ, ಕಲ್ಕಿ ಅವತಾರ ಪುರುಷ ಬುಧದೇವ, ಜ್ಞಾನಕ್ಕೆ ಬೇಕು ನಿನ್ನ ವರದಾನ. ಒಂಬತ್ತು ಹದಿನೆಂಟು ಇಪ್ಪತ್ತೇಳು ನಕ್ಷತ್ರಗಳ ಅಧಿಪತಿ, ಆಶ್ಲೇಷ, ಜ್ಯೇಷ್ಠ, ರೇವತಿ ನವಗ್ರಹಗಳ ಮಂತ್ರೋಚ್ಚಾರಣೆಯಲ್ಲಿ ನಾಲ್ಕನೇ ಸ್ಥಾನಾಧಿಪತಿ ಬುಧದೇವ, ನಿನ್ನ ಅಭಯವಿದ್ದರೆ ಜೀವನ ಸುಖಮಯ. ಪಂಡಿತ ಪಾಮರ ಜ್ಯೋತಿಷಿಯಾಗಲು ನಿನ್ನ ಅನುಗ್ರಹ ಸಿಗಲೇಬೇಕು. ನಿನ್ನ ದಯೆ ದಕ್ಕಬೇಕಾದರೆ ಹಸಿರು ವರ್ಣ ಬಳಸಲೇಬೇಕು. ಭಾಷಣಕ್ಕೆ ಭೂಷಣ ನಿನ್ನ ವರ, ಹಾಸ್ಯಗಾರರಿಗೆ ನಿನ್ನ ದೃಷ್ಟಿ. ಬುಧವಾರ ನಿನ್ನ ಜಪ ಬೆಳಗುವುದು ಅಭಿವೃದ್ಧಿಯ ದೀಪ. ನೀನು ನಮಗೆ ದೇವರು, ನಿನಗೆ ವಿಷ್ಣು ನಾರಾಯಣರೇ ಅಧಿದೇವತೆಗಳು. ಪಚ್ಚೆ ರತ್ನಧಾರಣೆ ನಿನ್ನ ದಯೆಗೆ ನಿರೂಪಣೆ. ಬುಧದೇವ, ತೃತೀಯ ಷಷ್ಠಾಧಿಪತಿ ನೀನು. ಹದಿನೇಳು ವರ್ಷಗಳ budha ದಶೆಗೆ ಕಾರಣ ನೀನು.